ಆ ಪೇಪರ್ ಎಷ್ಟ್ರಿ?
ಇದಾ ಮೂರು ರೂಪಾಯಿ.
ಸರ್, ಸರ್, ಒಂದು ಹತ್ತು ರೂಪಾಯಿ ಇದ್ರೆ ಹಾಕಿ ಸರ್.
ಏನ ಕೇಳ್ತಾ ಇರೋದೇ ಭಿಕ್ಷೆ, ಅದ್ರಲ್ಲಿ ನಿಂಗೆ ಹತ್ತು ರೂಪಾಯಿನೇ ಹಾಕ್ಬೇಕಾ?
ಹ್ಞೂ ಸರ್, ಏನು ಮಾಡೋದ, ಕಾಫಿ ಟೀ ಊಟಕ್ಕೆಲ್ಲ ಆ ಜಿ ಎಸ್ ಟಿ ಈ ಜಿ ಎಸ್ ಟಿ ಅಂತ ಏರ್ಸಿಟ್ಟವ್ರೆ. ನಾವಿನ್ನ ಚಿಲ್ಲರೆ ಕಾಸು ಕೇಳಿದ್ರೆ ಹೆಂಗೆ ಸರ್? ಮಿನಿಮಮ್ ಒಂದು ಹತ್ತು ರೂಪಾಯಿ ಇದ್ರೆ ಹಾಕಿ ಸರ್.
ನಾನೇ ಜೇಬ್ನೆಲ್ಲ ಹುಡುಕಿ ಚಿಲ್ಲರೆ ಕಾಸು ಕೊಟ್ಟು ಪೇಪರ್ ತಗೊಂಡಿದ್ದೀನಿ, ಇನ್ನು ನೀನು ಹತ್ತು ರೂಪಾಯಿನೇ ಬೇಕು ಅಂತೀಯಾ? ನಂತವ ಚಿಲ್ಲರೆ ಕಾಸಿಲ್ಲ, ನಡಿ ಹೋಗತ್ತೆ ಹೋಗ್.
ಯಾರಣ್ಣ ಅಂತ
ಅಪ್ಪಪ್ಪ, ಇವನ್ ಭಿಕ್ಷುಕನೋ ಅಥವಾ ನಾನ್ ಭಿಕ್ಷುಕನೋ ಒಂದು ಗೊತ್ತಾಯ್ತಿಲ್ಲ.
ಏ ಬಾ ಮುಡತೆ. ಏ ಬಾ. ಹಲೋ, ಹೇಳು ಬೇಬಿ. ಇವಾಗ ತಾನೇ ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾ ಇದ್ದೀನಿ. ಬಸ್ ಹತ್ತದ್ಮೇಲೆ ಕಾಲ್ ಮಾಡ್ತೀನಿ, ಬಾ ಪಿಕ್ ಮಾಡುವೆ. ಬಿರಿಯಾನಿ ಕೊಡ್ಸುವಂತೆ.
ಆಹಾಹಾಹಾ, ಅದು ಏನ್ ಕಾಲ ಬಂತು. ಈ ಮೊಬೈಲ್ ಫೋನ್ ಬಂದಾಗಿಂದ ಕಾಲನೂ ಕೆಟ್ಟೋದೋ ಅಂತ ಹೆಣ್ಣೈಕ್ಳು ಕೆಟ್ಟೋದು. ಈ ದಡ್ಡ ಮುಂಡೆ ಗಂಡೈಕ್ಳು ಇಂಥ ಹೆಣ್ಣೈಕ್ಳಿಂದ ಬಿದ್ಬಿಟ್ಟು ಕೆಲಸ ಕಾರ್ಯಗಳನ್ನೇ ಮರ್ತ್ಬಿಟ್ಟವೆ ಅಂತೀನಿ. ಯಪ್ಪ ಯಪ್ಪ ಯಪ್ಪ. ಓ, ಓ. ಏ ಮಗ, ಇನ್ನು ಎಷ್ಟು ದೂರ ನಡಿಬೇಕೆ?
ಏಯ್, ಇನ್ನೇನ್ ಬಸ್ ಸ್ಟ್ಯಾಂಡ್ ಬಂತು, ಬಾ. ನೀನ್ ಕರ್ಕೊಂಡ್ ಬಂದ್ಬಿಟ್ಟು ಇದೊಂದು ಗೋಳು ನನ್ಗೆ. ನನ್ನ ಹುಡುಗನ್ ಜೊತೆ ಬಂದಿದ್ದಿದ್ರೆ ಜಾಲಿಯಾಗಿ ಬೈಕ್ ರೈಡ್ ಹೋಗ್ತಾ ಇದ್ದೆ. ನೀನ್ ಯಾಕಾದ್ರೂ ಕರ್ಕೊಂಡ್ ಬಂದೋ, ಯಾಕ್ ಬೇಕು ನಿಮ್ ಸವಾಸ? ಹೂ.
ಅಯ್ಯೋ ರಾಮ್ನೇ, ನಮ್ಮ ಕಾಲದಾಗೆ ಇಷ್ಟೊಂದು ಬಿಸಿಲೇ ಇರ್ಲಿಲ್ಲ ಅಂತೀನಿ.
ಏನೋ ಬಿಸ್ಲಿರ್ಲಿಲ್ವಾ? ಇನ್ನೇನಿತ್ತು?
ನಮ್ಮ ಕಾಲದಾಗೆ ಬೆಂಗಳೂರಿಂದ ಮೈಸೂರು ತನಕ ಇನ್ನೂರು ಮುನ್ನೂರು ವರ್ಷದ ಹಳೇ ಕಾಲದ ಹಾಳದ ಮರ, ಹಳ್ಳಿ ಮರ, ಮಾವಿನ ಮರ ಎಲ್ಲ ಇರ್ತಿದ್ವು ಅಂತೀನಿ. ಮೈಲುಗಟ್ಲೆ ನಡೀತಾ ಇದ್ರು ದಣಿವೇ ಐತಿರ್ಲಿಲ್ಲ. ಅಷ್ಟೇ ಯಾಕೆ, ತಿರುಪತಿಗೆ ಮಹದೇಶ್ವರನ ಬೆಟ್ಟಕ್ಕೆಲ್ಲ ಬುತ್ತಿ ಹೊತ್ಕೊಂಡು ನಿಮ್ ತಾತನ ಜೊತೆಗೆ ನಡ್ಕೊಂಡು ಹೋಯ್ತಿದೆ.
ಅಯ್ಯೋ ಅಜ್ಜಿ, ಅದೆಲ್ಲ ನಿಮ್ ಕಾಲ. ಇವಾಗ ನೋಡು, ಎಕ್ಸ್ಪ್ರೆಸ್ ರೋಡು, ರೋಡ್ ತುಂಬಾ ಕಾರು, ಲಾರಿ, ಬಸ್, ಸ್ಕೂಟಿ ಎಲ್ಲ ಇದೆ, ನಡೆಯದೇ ಬೇಕಾಗಿಲ್ಲ.
ಅವೇ ಅವೇ ರೋಡ್ ತುಂಬ ಬಸ್ಸು, ಕಾರು, ಲಾರಿ ಎಲ್ಲ ಅವೇ, ಬರೀ ಧೂಳು ಹೊಗೆ. ರೋಡ್ ದಾಟಕ್ ಹೋದ್ರೆ ಬಡ್ಡಿ ಮಕ್ಳು ಗಾಡಿನ ಮೈ ಮೇಲೆ ಬಿಟ್ಬಿಡುದೆ. ಮಗ, ನೀನ್ ಮೊನ್ನೆ ಕರ್ಕೊಂಡು ಹೋಗಿದ್ದಲ್ಲ ಬೆಂಗಳೂರಿಂದ ಮೈಸೂರಿಗೆ ಬಸ್ಸಲ್ಲಿ, ಎಣಿಸ್ಕೊಂಡೆ, ಲೆಕ್ಕ ಹಾಕಿದ್ರು ಒಂದ್ ಇಪ್ಪತ್ ಮರ ಲೆಕ್ಕಕ್ಕೆ ಸಿಗೋಕಿಲ್ವೇ? ಓ ಯಪ್ಪ ದೇವ್ರೆ, ಏ.
ಕಾಲನೋ ಏನೋ.
ಅಯ್ಯೋ ಅಜ್ಜಿ, ನಿನ್ನ ಹತ್ರ ನನ್ಗೆಲ್ಲ ಮಾತಾಡಕ್ಕಾಗಲ್ಲ. ಗೌರ್ಮೆಂಟು ಪುಕ್ಸಟ್ಟೆ ಬಸ್ ಬಂತು, ಬಾ ಹತ್ಕೊಂಡು ಹೋಗೋಣ. ಚೂರು ಯಾಮಾರಿದ್ರು ಕಾಲಿಡಕ್ಕೂ ಜಾಗ ಇರಲ್ಲ, ಬಾ.
ಅಯ್ಯೋ ರಾಮ್ನೇ, ಅಷ್ಟೊಂದ್ ರಶ ಮಗ, ಆಗುದಿಲ್ಲ ಮಗ ನನ್ ಕೈಲಿ, ನಾ ಬರುದಿಲ್ಲ.
ನಿಂದೊಂದ್ ಗೋಳೆಲ್ಲ ಅಜ್ಜಿ ನನ್ಗೆ. ಬಾ ಆಯ್ತು, ಅಲ್ಲಿ ಬಿರಿಯಾನಿ ತಗೊಂಡ್ ನಿಂತವನೆ, ಅದ್ನಾದ್ರೂ ತಿನ್ಕೊಂಡು ಹೋಗೋಣ, ಬಾ ಬೇಗ.
ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ ಕುಡಿಯುವ ನೀರಿಗೆ ಅಭಾವ.
ರಾಮ ರಾಮ. ಮಗ, ಹುಸಿ ಕುಡಿಕೆ ನೀರು ಕೊಡವ.
ಅರ್ಧ ಲೀಟ್ರ್ ವಾಮು ಹತ್ತು ರೂಪಾಯಿ, ಒಂದ್ ಲೀಟ್ರು ಇಪ್ಪತ್ತು ರೂಪಾಯಿ. ಅದೇ ಕೋಲ್ಡ್ ವಾಟರ್ ಬೇಕಾ? ಅರ್ಧ ಲೀಟ್ರು ಹದಿಮೂರು ರೂಪಾಯಿ, ಒಂದ್ ಲೀಟ್ರು ಇಪ್ಪತ್ತೈದು ರೂಪಾಯಿ. ಯಾಕೆ ಕೊಡ್ಲಿ?
ಏನ, ಕುಡಿ ನೀರಿಗೆ ಈ ಪಾಟಿ ರೈಟಾ? ಅದೇ ನಮ್ಮೂರಲ್ಲಿ ಬರೀ ಕಾಫಿ ಟೀಗೆನೆ ಎಂಟರಿಂದ ಹತ್ತು ರೂಪಾಯಿ. ಅದೇ ನಮ್ಮ ಕಾಲದಲ್ಲಿ ಕುಡಿಕೆ ನೀರು ಕೇಳಿದ್ರೆ ನೀರು, ಮಜ್ಜಿಗೆ, ಪಾನಕ ಎಲ್ಲ ಕೊಡ್ತಿದ್ರು.
ಅಯ್ಯೋ ತಾತ, ಅದು ನಿಮ್ ಕಾಲ ಆಗೇ ಹೋಯ್ತು. ಇವತ್ತು ಯಾರು ನೀರ್ನ ಪುಕ್ಸಟ್ಟೆ ಕೊಡಲ್ಲ, ಎಲ್ಲ ಪ್ಯಾಕೆಟ್ಗಳಲ್ಲಿ ಪ್ಲಾಸ್ಟಿಕ್ ಬಾಟ್ಲ್ಗಳು ಹಾಕ್ ಮಾರ್ತಾರಷ್ಟೇ.
ನಮ್ಮ ಕಾಲದಲ್ಲಿ ಬರೀ ಕೆರೆ, ಕಟ್ಟೆ, ಕಾವಲಿಲೆಲ್ಲ ತುಂಬಿ ಹರಿತಿತ್ತು. ಅದೇ ನಿಮ್ಮ ಕಾಲದಲ್ಲಿ ಮಕ್ಳು ಅಂಟ್ ತೊಳೆಯಕ್ಕೆ ಒಂದ್ ದೊಡ್ಡ ನೀರು ಸಿಗಕ್ಕಿಲ್ಲ ಅಂತೀನಿ.
ಅದು ಅವಾಗ, ಇವಾಗ ನೀರು ಉಕ್ಕಿ ಹರಿಯಲ್ತು, ಇಕ್ಕಿ ತೆಗಿಬೇಕು. ಏಳ್ನೂರು, ಎಂಟ್ನೂರು, ಒಂಬೈನೂರು ಅಡಿ ಬೋರ್ ಕೊರಿದ್ರು ಒಂದ್ ಚೂರು ನೀರ್ ಸಿಗಕ್ಕಿಲ್ಲ ಅಂತೀನಿ. ಅಂತರ್ಜಲ ಆಳ ಕೊಂಟೋಗದೆ. ಅದೆಲ್ಲ ಸರಿ, ಹತ್ತು ರೂಪಾಯಿ ಕೊಟ್ಟು ನೀರ್ ತಗೋ, ಇಲ್ಲ ನಡಿ ನಡಿ ಮನೆ ಕಡೆ.
ನೀನ್ ನೀರು ಬೇಡ, ಏನು ಬೇಡ, ನಾನು ಹಟ್ಟಿಗೆ ಹೋಗಿ ನೀರು ಕುಡಿತೀನಿ.
ತಾತ, ಒಂದ್ ಹತ್ತು ರೂಪಾಯಿ ಇದ್ರೆ ಹಾಕು ತಾತ.
ಏನ, ಹತ್ತು ರೂಪಾಯಿ ಬೇಕೆ ನಿಂಗೆ? ನಾನೇ ಹತ್ತು ರೂಪಾಯಿ ಇಲ್ಲ ಅಂತ ನೀರ್ ತಗ್ ಕುಡಿದೇನೆ ಬರ್ತಾ ಇದೀನಿ, ನಿಂಗೆ ಹತ್ತು ರೂಪಾಯಿ ಬೇರೆ ಬೇಕೆ? ನಡ್ ನಡಿ.
ಕೃಷ್ಣರಾಜ ಸಾಗರ ಅಣೆಕಟ್ಟು ಜಲಾಶಯ ನಿನ್ನೆ ನೂರ ಇಪ್ಪತ್ತ ನಾಲ್ಕು ಪಾಯಿಂಟ್ ನಾಲ್ಕು ಅಡಿ ಭರ್ತಿ. ಇಂದು ಅಧಿಕಾರಿಗಳಿಂದ ವೀಕ್ಷಣೆ, ನಾಳೆ ಮುಖ್ಯಮಂತ್ರಿ ಅವರಿಂದ ಬಾಗಿನ ಅರ್ಪಣೆಗೆ ಸಿದ್ಧತೆ.
ಅಣ್ಣೋ, ಕೇಳಿಸ್ಕೊಂಡ?
ಏನ್ಲಾ? ಏನು?
ಈ ವರ್ಷ ಕೆ ಆರ್ ಎಸ್ ತುಂಬಿತದಂತೆ. ಹಂಗಾರೆ ವರ್ಷ ಪೂರ್ತಿ ಬೆಳೆಗೆ ನೀರ್ ಬಿಡ್ತಾರಂತಾಯ್ತು.
ಅಯ್ಯ ಬಡತದೆ.
ಯಾಕಣ್ಣ ಹಿಂಗೋದಿಯೇ?
ಹೋದ ವರ್ಷನು ಹಿಂಗೆ ನೀರ್ ಬಿಡ್ತೀನಿ ಬಿಡ್ತೀನಿ ಅನ್ಬಿಟ್ಟು ಬಿಡ್ಲೇ ಇಲ್ಲ. ಈ ಸರ್ಕಾರದವ್ರು ನಂಬಿಟ್ಟು ನಾನು ಇತ್ತಾಗ ಮೂರ್ ಎಕರೆ ಭತ್ತ, ಇತ್ತಾಗ ಎರಡ್ ಎಕರೆ ಕಬ್ಬು ಎಲ್ಲ ನೆಟ್ಟಿದ್ದೆ. ಎಲ್ಲ ನೀರಿಲ್ದಂಗ್ ಒಣಗೋದ್ವು. ಹಂಗೆ ನನ್ನ ತಲೆ ಮೇಲೆ ಐದಾರು ಲಕ್ಷ ಸಾಲನು ಬತ್ತುಕಲ್ಲ. ಇದ ತೀರ್ಸುಕ್ ನಾನು ಪಡ್ಬಾರ್ದು ಕಷ್ಟಪಟ್ಟಿವ್ನಿ.
ನೀನ್ ಹೇಳ್ತಿರೋದ್ ನೋಡಿದ್ರೆ ಒಂದೇ ಬೆಳೆಗೆ ನೀರ್ ಬಿಡ್ತಾರಂತಾಯ್ತು.
ಹೂಕಲ, ಈ ಸಲಿನಾರುವೆ ಸರಿಯಾಗಿ ಕೆರೆ, ಕಟ್ಟೆ, ಕಾಲುವೆ, ನದಿ, ಡ್ಯಾಮ್ಗಳಲ್ಲಿ ನೀರ್ ತುಂಬ್ಕೋಬೇಕು. ಇಲ್ಲ ಅಂದ್ರೆ ಹೋದ ವರ್ಷ ಬಂದಿತ್ತಲ್ಲ ಬರಗಾಲ, ಹಂಗೆ ಮುಂದಿನ ವರ್ಷಕ್ಕೂ ಬರ್ತದೆ. ಅದೇ ನೀನು ನೋಡಿದ್ಯಲ್ಲ ಹೋದ ವರ್ಷ ಎಷ್ಟ್ ಕಷ್ಟಪಟ್ಟಿವಿ ಅಂತ.
ಹಾ.
ಮುಂದಿನ ವರ್ಷಕ್ಕೂ ಹೋದ್ರೆ ಏನ್ ಮಾಡುಮ?
ಅಣ್ಣೋ, ಅದಕ್ಕೆ ನಾನು ಈ ವರ್ಷ ಬರೀ ಭತ್ತನೇ ಹೊಲ್ಸಾಕಿವ್ನಿ, ಬರೀ ಭತ್ತನೇ ಬೆಳಿತೀನಿ.
ಆ
ಇಲ್ಲಾಂದ್ರೆ ಮುಂದಿನ ವರ್ಷಕ್ಕೂ ತಿನ್ನಕ್ಕೂ ಕೂಳಿರಲ್ತು.
ಆ ಬಾಲ, ನಾನು ನೋಡಿದೀನಿ ನೀನ್ ಹೊಲ್ಸಾಕಿರೋ ಚಂದ. ಬಾ ಒಮ್ಮ.
ಯಾಕಣ್ಣ ಹಂಗೋದಿಯೇ? ನಡಿ ಆಯ್ತು.
ಬಾ ಬಾ.
ಅರಣ್ಯ ನಾಶದಿಂದ ಪ್ರಪಂಚಾದ್ಯಂತ ಹವಾಮಾನ ವೈಪರೀತ್ಯತೆ. ದೆಹಲಿಯಲ್ಲಿ ಈ ವರ್ಷ ಅಂದರೆ ಮೇ ಇಪ್ಪತ್ತ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐವತ್ತ ಎರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ. ದೆಹಲಿಯಲ್ಲಿ ಹನ್ನೆರಡು ವರ್ಷಗಳಿಗಿಂತ ಜನವರಿಯಲ್ಲಿ ಉಷ್ಣಾಂಶ ದಾಖಲು. ರಾಜಸ್ಥಾನದ ಶಿಖರ್ ಎಂಬಲ್ಲಿ ಕನಿಷ್ಠ ಒಂದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲು.
ಮಾಮಿ, ಬೇಗ ಬೇಗ ಬಸ್ ಹೋಯ್ತದೆ. ನಡೀರಿ, ವಯಸ್ಸಾಗದೆ ನಡಿಕ
ಅದನ್ನೇ.
ಥು, ಚೇರೇ ಸರಿ ಇಲ್ಲ.
ತಗೊಂಡಿರೋ ನಾಲ್ಕು ರೂಪಾಯಿ ಪೇಪರ್ ಕೊಡೋದ್ ನೋಡಿ ಮೆಟ್ಟಿ ಬಿಲ್ಡಪ್ನ.
ರೀ, ಮೊಮ್ಮಗ್ ನಾಳೆ ಒಂಚೂರು ಜ್ಯೂಸ್ ಕೊಡಿಸ್ರಿ.
ಅಯ್ಯೋ ಇವನ ಆಗ್ಲೇ ಹತ್ತು ರೂಪಾಯಿ ಕೊಟ್ಟು ನೀರ್ ಬಾಟ್ಲು ತೊಳಕ್ಕೆ ಹಿಂದೆ ಮುಂದೆ ಹೊಡ್ದ, ಇವಾಗ ಜ್ಯೂಸ್ ಕೊಡ್ಸ್ತಾನಂತ.
ಅದ್ಯಾಕವ ಹಂಗಂದಿ? ಜ್ಯೂಸ್ ಕೊಡವ.
ಸರಿ ತಗೊಳ್ಳಿ, ತಗೊಳಜ್ಜಿ.
ರಾಜ್ಯದಲ್ಲಿ ಕಳೆದ ವರ್ಷದ ಸಾಲಿನಲ್ಲಿ ದೇಶಾದ್ಯಂತ ಭೀಕರ ಬರಗಾಲ, ಕುಡಿಯುವ ನೀರಿಗೆ ಪರದಾಟ.
ಇನ್ನೇನಾದದ್ದು, ಗದ್ದೆಲಿ ತೆವ್ರಿಲಿ ಇರಬರ ಮರನೆಲ್ಲ ಕಡ್ಕಂದ್ರು ಮರನೆಲ್ಲ ಕಟ್ಕಂದ್ರು ಕುಡಿಯಕ್ಕೆ ನೀರು ಇಲ್ಲ, ಇದಾಗೆ ಮಳೆನೂ ಇಲ್ಲ.
ನೀನ್ ಹೇಳೋದು ಸರಿ ಕಣ್ರಿ. ಇರೋ ಬರ ಮರಗಳು, ವ್ಯವಸಾಯ ಮಾಡಕ್ಕಿದ್ದ ಒಲೆ ಹೊಲ ಗದ್ದೆ ಎಲ್ಲನೂ ಎಸ್ಟೇಟ್ ಅನ್ ಮಾಡ್ಕೊಬಿಟ್ಟು ಮನೆ ಕಟ್ಟಡ ಫ್ಯಾಕ್ಟ್ರಿ ಮಾಡ್ಕೊಬಿಟ್ಟವ್ರೆ. ಆ ಈಗಂತೂ ಉಸಿರಾಡಕ್ಕೆ ಆಮ್ಲಜನಕನೇ ಸಿಗೋದಿಲ್ಲ. ಈಗ ನೀರ್ಗೂ ಪರದಾಡ್ದಂಗ ಆಗ್ಬಿಟ್ಟದೆ ನಾವು. ಆಗಿತ್ತಲ್ಲ ಹಳ್ಳಿ ಮರ, ಬೇವಿನ ಮರ, ಮಾವಿನ ಮರ ಎಲ್ಲ ಮಾಯ ಆಗ್ಬಿಟ್ಟವೆ ಅಂತೀನಿ.
ಹೌದಲ್ವಾ, ಇದೆಲ್ಲ ನಾನು ನೋಡಿ ತುಂಬಾ ವರ್ಷಗಳೇ ಆಗೋಗಿದೆ. ಇದೆಲ್ಲಕ್ಕೆ ಹೊಣೆ ಯಾರು, ಕಾರಣ ಯಾರು?
ಇನ್ಯಾರು, ಇದಕ್ಕೆಲ್ಲ ನಾವೇಯ ಕಾರಣ. ಇನ್ಯಾರು, ಇದಕ್ಕೆಲ್ಲ ನಾವೇಯ ಕಾರಣ. ಗದ್ದೆಲಿ ತೆವ್ರಿಲಿ ಇರಬರ ಮರನೆಲ್ಲ ಕಟ್ಕೊಂಡ್ರು, ಊರ್ ಸುತ್ತ ಇರೋ ಮರನೆಲ್ಲ ಕಟ್ಕೊಂಡ್ರು, ಇನ್ನ ಊರ್ ಸುತ್ತ ಇರೋ ಮರನೆಲ್ಲ ಕಟ್ಕೊಂಡ್ರು
ಥು, ಏನು?
ಊರ್ ಸುತ್ತ ಇರೋ ಮರನೆಲ್ಲ ಕಟ್ಕೊಂಡ್ರು. ಬೆಂಗಳೂರಂತ ದೊಡ್ಡ ದೊಡ್ಡ ನಗರಗಳನ್ನ, ಉಪನಗರಗಳನ್ನ, ಕಾಂಕ್ರೀಟ್ ರೋಡ್ಗಳನ್ನ, ಡಾಂಬರ್ ರೋಡ್ಗಳನ್ನ ಮಾಡ್ಕೊಂಡು ನೀರು ಉಕ್ಕಕ್ ಜಾಗ ಇಲ್ದಂಗೆ ಎಲ್ಲ ಹೋಗಿ ಮೋರಿಗೆ ಸೇರ್ತಿದೆ. ಈ ಬೆಂಗಳೂರಂತ ದೊಡ್ಡ ನಗರದಲ್ಲಿ ಅರ್ಜೆಂಟ್ ಆದ್ರೆ ಒಂದ ಮಾಡಕ್ಕೆ ಜಾಗನೂ ಇಲ್ಲ. ಅಬ್ಬಬ್ಬಾ, ಯಾವ ಪಾಟಿ ಟ್ರಾಫಿಕ್ ಅಂದಿ.
ಹೌದಲ್ವಾ, ಇದಕ್ಕೆಲ್ಲ ಸರ್ಕಾರ ಏನು ಪರಿಹಾರ ಕೊಟ್ಟಿಲ್ವಾ?
ಸರ್ಕಾರ ಏನ್ ಮಾಡೋದವ್ವ, ಎಲ್ಲ ಯೋಜನೆಗಳು ಸರಿಯಾಗಿದ್ದಿದ್ರೆ ಯಶಸ್ವಿಯಾಗಿ ಉದ್ಧಾರ ಆಗ್ಬಿಡ್ತಿತ್ತು. ಆಡಳಿತದ ವ್ಯವಸ್ಥೆನೇ ಸರಿಗಿಲ್ಲ. ಈ ಕಡೆ ವ್ಯವಸಾಯ ಮಾಡಕ್ ಜಾಗನೂ ಇಲ್ಲ, ವ್ಯವಸಾಯ ಮಾಡಕ್ ಜಾಗನೂ ಇಲ್ಲ, ಓದಿರೋ ತಕ್ಕಂಗೆ ಕೆಲಸನೂ ಇಲ್ಲ. ಜಮೀನ್ ಜಾಗನೆಲ್ಲ ಖಾಲಿ ಮಾಡಿ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ. ಓದಿರೋ ತಕ್ಕಂಗೆ ಕೆಲಸ ಸಿಕ್ಕಿದಿದ್ರೆ ನಾನು ಇಲ್ಯಾಕೆ ಬಂದು ಭಿಕ್ಷೆ ಬೇಡ್ತಾ ಇದ್ದೆ? ಮನೇಲಿ ನನ್ನ ಕಾಲು ಕಸ ಮಾಡಿದ್ರು, ಅದಕ್ಕೆ ಬೀದಿಲಿ ಬಂದು ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದು ಕುಂತಿದೆ.
ಅಬ್ದುಲ್ ಕಲಾಂರಿಂದ ಉತ್ತೇಜಿತರಾದ ತಮಿಳು ಕಾಮಿಡಿ ನಟ ಪದ್ಮಶ್ರೀ ಡಾಕ್ಟರ್ ವಿವೇಕ್ ರವರು ಒಂದು ಬಿಲಿಯನ್ ಗಿಡ ನೆಡಲು ಪಣ ತೊಟ್ಟು ಯಶಸ್ವಿಯಾದರು.
ಆ ಪುಣ್ಯಾತ್ಮ ತೀರ್ಕೊಂಡು ಸ್ವತ್ತು ಸ್ವರ್ಗ ಸೇರ್ಕೊಂಡ. ಆ ಕೋಟ್ಯಾಂತರ ಜನಗಳೆಲ್ಲ, ಆ ಪ್ರಪಂಚ ಎಲ್ಲ ಅವನತಿ ಹಾದಿ ಹಿಡಿತಿದೆ. ಜನಸಂಖ್ಯೆ ಬೇರೆ ಮಿತಿ ಮೀರಿ ಬೆಳೀತಿದೆ. ಆದ್ರೂ ಜಮೀನ್ ಜಾಗನೆಲ್ಲ ಖಾಲಿ ಮಾಡಿ ರಿಯಲ್ ಎಸ್ಟೇಟ್ ದಂಗೆ ಜೋರ್ ಮಾಡಿದ್ದಾರೆ. ಜಮೀನ್ ಜಾಗ ಎಲ್ಲ ಖಾಲಿ ಆದ್ರೂ ನಾವ್ ಈಗಲೂ ಸರಿ ಮಾಡ್ಬೋದು.
ನಾವೆಲ್ಲ ಸೇರಿ ಋತುಮಾನ ಹವಾಮಾನ ಬದಲಾವಣೆ ಆಗ್ತಿದೆ. ಬೇಸಿಗೆ ಬೇಸಿಗೆಗಾಲದಲ್ಲಿ ಮಳೆ, ಬೇಸಿಗೆಗಾಲದಲ್ಲಿ ಬಿಸಿಲು ಜಾಸ್ತಿಯಾಗಿ ಅದ್ರ ಶಾಖದಿಂದ ಹಿಮ ಕರಗಿ ನೀರಾಗ್ತಿದೆ. ನೀರಿನ ಮಟ್ಟ ಜಾಸ್ತಿಯಾಗಿ ಸಮುದ್ರ ಉಕ್ತಿದೆ. ಹಾಗೆ ನೆರೆ ಹಾವಳಿ ನೆರೆ ಹಾವಳಿನೂ ಕೂಡ ತುಂಬ ಹೆಚ್ಚಾಗಿದೆ.
ಅರ್ಧ ರಾತ್ರಿ ರಕ್ಕಸ ಮಳೆಗೆ ಮೊನ್ನೆ ಕೇರಳದ ವಯನಾಡುವಿನಲ್ಲಿ ಒಂದು ಗ್ರಾಮನೇ ಕೊಚ್ಚಿ ಹೋಗಿದ್ದು, ಅಪಾರ ಪ್ರಮಾಣದ ಆಸ್ತಿ ಸಾವು ಉಂಟಾಗಿದೆ.
ಆಗಿನ ಕಾಲದಲ್ಲಿ ನಮ್ಮ ಸಾಲು ಮರದ ತಿಮ್ಮಕ್ಕ ನೂರಾರು ಮರಗಳನ್ನ ನೆಟ್ಟಿ ತನ್ನ ಸ್ವಂತ ಮಕ್ಳಿಗಿಂತ ಹೆಚ್ಚಾಗಿ ಸಾಕಿದ್ರು. ಅದೇ ಈಗಿನ ಕಾಲದವರು ಆ ಮರಗಳನ್ನೆಲ್ಲ ಕತ್ತರಿಸಿ ಕಟ್ಟಡ ಕಾರ್ಖಾನೆಗಳನ್ನೆಲ್ಲ ಕಟ್ಟಿಸ್ತಿದ್ದಾರೆ. ಇನ್ನೂ ಕಾಲ ಮಿಂಚಿಲ್ಲ. ಈಗಲೂ ನಾವೆಲ್ಲ ಸೇರಿ ಒಂದಾಗಿ ಇಡೀ ಭಾರತದಲ್ಲಿ ನೂರ ನಲ್ವತ್ತಾರು ಕೋಟಿ ಜನಸಂಖ್ಯೆ ಇದ್ದೀವಿ. ತಲೆಗೊಂದೊಂದು ಗಿಡ ನೆಟ್ಟಿ ಬೆಳೆಸ್ತೀವಿ ಅನ್ನೋ ಪಣ ತೊಟ್ರೆ ಇನ್ನೈದು ವರ್ಷದಲ್ಲಿ ನಾವು ನೂರ ನಲ್ವತ್ತಾರು ಕೋಟಿ ಮರಗಳನ್ನ ಬೆಳೆಸ್ಬೋದು. ಇದೇ ರೀತಿ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಗಿಡಗಳನ್ನ ನೆಡಕ್ಕೆ ಶುರು ಮಾಡಿದ್ರೆ ಪ್ರಪಂಚದಲ್ಲಿ ಆಗ್ತಿರೋ ಪರಿಸರ ಸಮತೋಲ ಸಮತೋಲನವನ್ನು ಕಾಪಾಡ್ಕೋಬೋದು. ಮತ್ತೆ ಪ ಪರಿಸರ ಸಮತೋಲನ ಕಾಪಾಡಿಕೊಂಡು ಹವಾಮಾನ ಬದಲಾವಣೆ ಮತ್ತೆ ಅದರಿಂದ ಆಗ್ತಿರೋ ದುಷ್ಪರಿಣಾಮಗಳನ್ನು ನಾವು ತಡೆಯೋಕ್ಕೆ ಸಾಧ್ಯ. ಇದನ್ನ ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ನಾವು ಪ ಮರಗಳನ್ನ ಬೆಳೆಸದೆ ಹೋದರೆ, ಪರಿಸರ ಕಾಪಾಡದೆ ಹೋದರೆ ಇಡೀ ಪ್ರಪಂಚನೇ ಸರ್ವನಾಶ ಆಗೋಗುತ್ತೆ.
ಕಡಿಯಬೇಡ ನೀ ಕೆಡವಬೇಡ ನೀ ವರವಾಗುವ ಮರವ, ಕಂಗೊಳಿಸುವ ಕಣ್ತಣಿಸುವ ಹೂ ಹಸಿರಿನ ದೈವವ. ಆಚೆ ಈಚೆ ಆರೆಂಬೆ ಕೊಂಬೆಗಳು ನೆರಳುಗೂಡದಿತ್ತು, ಅನುಕಾಲವು ಪ್ರಾಣವಾಯು ಹಣ್ಣ ತಿರುಳ ತುತ್ತು. ತಂಗಾಳಿಯ ಕಂಪಿನ ಸೊಗಸು ನೀ ಪಡೆದು ಹಸಿರಿನಿಂದ, ತೆನೆ ಅನ್ನದ ದವಸ ಧಾನ್ಯ ನೀ ಮರೆಯಲೇನು ಚಂದ. ಕೊಡಲಿಗೇನು ಮನವೇ ಇಲ್ಲ ನೀ ಮನುಷ್ಯನಹುದೇ, ಅರಿವು ಇದ್ದು ಅವಿವೇಕವೇಕೆ ಇದು ದೈವ ಮೆಚ್ಚಬಹುದೇ, ಇದು ದೈವ ಮೆಚ್ಚಬಹುದೇ, ಇದು ದೈವ ಮೆಚ್ಚಬಹುದೇ. ಧನ್ಯವಾದಗಳು.